ಜೈ ಶ್ರೀರಾಮ್ ಎಲ್ಲಿಗೂ. ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ಇವತ್ತು 2ನೇ ನವರಾತ್ರಿ. ಯಾವ ಥರ ಸೆಲೆಬ್ರೇಟ್ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಪೂಜೆ ಆಯಿತು ಈಗ ಬೆಳಿಗ್ಗೆ, ನಾನು ಹೇಳೋಕ್ಕಾಗಲಿಲ್ಲ. ನಿನ್ನೆ ಮಲಗುವಾಗ ಒಂದು 10:30 ಆಯಿತು ಗೇಮ್ ಆಡಿ ಆಡಿ. ಆವಾಗ ಆಡಿ ಆದಮೇಲೆ ಮೊಬೈಲ್ ಹಿಡ್ಕೊಂಡು ಏನಾಗಲ್ಲ, ಅದಕ್ಕೋಸ್ಕರ ತುಂಬ ಲೇಟ್ ಆಯಿತು. 7:30ಗೆ ಎದ್ದು ಪೂಜೆ ಆಗಿತ್ತು, ಇರಲಿ. ಆ್ಯಂಡ್ ನೆಕ್ಸ್ಟ್ ಅಲ್ಲ ಗುರು, ನಾನು ಎಷ್ಟು 3 ತಾರೀಕಿಂದ ಎಷ್ಟು 12, 13 ತನಕ ಲೀವ್ ಮಾಡಿದ್ದೀನಿ, ರಜೆ ಮಾಡಿದ್ದೀನಿ. ಅದಕ್ಕೋಸ್ಕರ ದಿನ ವೀಡಿಯೋ ಬಿಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ವೀಡಿಯೋ ಬಿಡಲಿಕ್ಕೆ ಟೈಮ್ ಸಿಗ್ತಾಯಿಲ್ಲ. ಆ್ಯಂಡ್ ವೀಡಿಯೋ ಮಾಡೋಕ್ಕೆ ಏನಾದರೂ ವೀಡಿಯೋ ಮಾಡ್ಬೋದು, ಆದರೆ ಸಪೋರ್ಟ್ ಸಿಗ್ತಾಯಿಲ್ಲ, ವ್ಯೂಸು ಬರ್ತಾಯಿಲ್ಲ. ನೋಡ್ತಾ ಇರ್ಬೋದು ಯಾವುದೇ ನನ್ನ ವೀಡಿಯೋದಲ್ಲಿ ಎಷ್ಟು ಒಂದು 21 ವ್ಯೂಸ್ ಬಂದಿದೆ ಶಾರ್ಟ್ ವೀಡಿಯೋದಲ್ಲಿ, ನೋಡ್ತಾ ಇರ್ಬೋದು. ಆ್ಯಂಡ್ ಸಪೋರ್ಟ್ ಸಿಗ್ತಾಯಿಲ್ಲ, ಅದು ಸುಮ್ಮನೆ ಮಾಡಿದರೂ ವೇಸ್ಟ್. ಪ್ಲೀಸ್, ನನ್ನ ಒಂದು ವಾರ 13 ದಿನದಲ್ಲಿ ನನ್ನ ಚಾನಲ್ ಗ್ರೋ ಆದರೆ ದಿನ ದಿನ ವೀಡಿಯೋ ಬಿಡಲಿಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ. ನಿನ್ನೆ ವ್ಲಾಗ್ ಮಾಡಿದೆ, ಆದರೆ ಅದು ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಎಂಡ್ ಮಾಡೋಕ್ಕೂ ಏನೂ ವೀಡಿಯೋ ಸಿಗಲಿಲ್ಲ. ಗೇಮ್ ಆಡ್ತಾನೆ ಇದ್ದೆ ಫ್ರೀ ಫೈರು. ಒಂದು CS ಅಲ್ಲಿ ಒಂದು 36ಗೆ 36 ಹೋಗುತ್ತೆ, 35 ಆ ಥರ ಹಾಕ್ತಾನೆ ಇದೆ, ರ್ಯಾಂಡಮಲ್ಲಿ ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಫ್ರೀ ಫೈರ್ ಪ್ಲೇಯರ್ಸ್ ಅಷ್ಟೇ ಗುರು, ಆಡ್ತಾನೆ ಇರೋದು. ಆ್ಯಂಡ್ ನೋಡೋಣ ಇವತ್ತು ವೀಡಿಯೋ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಮನೆ ಒಂದು ಸ್ವಲ್ಪ ತೋರಿಸ್ತೀನಿ, ಒಂದು ದೇವಸ್ಥಾನ ನೋಡ್ತೀನಿ, ಟ್ರೈ ಮಾಡ್ತೀನಿ. ಗೇಮಲ್ಲಿ ಮೂಡ್ ಇರುವಾಗ ಗುರು ಸೌಂಡ್ ಬರುತ್ತೆ ಗುರು. ಗೇಮ್ ಏನೋ ಹೇಳ್ತೈತೆ ಗುರು. ಗೇಮ್ ಆಡುವಾಗ ತಲೆಯಲ್ಲೇ ಇರಲ್ಲ ಗುರು, ವೀಡಿಯೋ ಮಾಡಬೇಕು, ಆ ಥರ ಮಾಡಬೇಕು, ಈ ಥರ ಏನೋ ಯೋಚನೆ ಬರಲ್ಲ. ಅದಕ್ಕೋಸ್ಕರ ನೋಡೋಣ, ಟ್ರೈ ಮಾಡ್ತೀನಿ. ನನ್ನ ಮೈಂಡಲ್ಲಿ ಇರೋ ಮೈಂಡಲ್ಲಿ, ಸಾರಿ, ಏನೋ ಬಾಯಿ ತಪ್ಪು ಬಂದಿದೆ, ಇರಲಿ ಪರವಾಗಿಲ್ಲ. ಆ್ಯಂಡ್ ನೋಡೋಣ, ಟ್ರೈ ಮಾಡ್ತೀನಿ ಗೇಮಲ್ಲಿ ಇರುವಾಗ. ಆ್ಯಂಡ್ ವ್ಲಾಗು ಕಂಟಿನ್ಯೂ ಮಾಡಬೇಕಂತ ಅನಿಸುತ್ತೆ, ಆದರೆ ಕಂಟಿನ್ಯೂ ಮಾಡಲಿಕ್ಕೆ ಏನೋ ಚಾನಲ್ ನೋಡ್ತಾ ಇರ್ಬೋದು, ಬೇರೆ ಬೇರೆ ಚಾನಲಲ್ಲಿ ಯಾವ ಥರ ವೀಡಿಯೋ ಬರ್ತಾ ಇದ್ದಾರೆ, ಚಾಲೆಂಜ್ ವೀಡಿಯೋ. ಆ್ಯಂಡ್ ನನ್ನ ಚಾನಲಲ್ಲಿ ವೀಡಿಯೋ ಬ್ಲಾಗ್ ಬರೋದಂದರೆ ಒಂದು ವ್ಯೂಸ್ ಗ್ರೋ ಆಗ್ತಿಲ್ಲ, ಅದ್ರ ಬಗ್ಗೆನೇ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ನೋಡ್ತಾ ಇರ್ಬೋದು. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಏನೋ ಚಾಲೆಂಜ್ ವೀಡಿಯೋ ಆ ಥರ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಆದರೆ ಕ್ಯಾಮ್ರಾ ಸರಿಯಾಗಿಲ್ಲ. ಬೇರೆಯವರು ಹೇಳ್ತಾರೆ ಗುರು, ನಾವು ಕ್ಯಾಮ್ರಾ ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಕ್ಯಾಮ್ರಾ ಅಲ್ಲ, ಕ್ಯಾಮ್ರಾ ಇಲ್ಲದೇ ನಿಮ್ಮ ಫೋನಲ್ಲಿ ಯಾವುದೇ ಫೋನ್ ಇರಲಿ, ಆ ಫೋನಲ್ಲಿ ಮಾಡ್ಕೊಂಡು ವೀಡಿಯೋ ಮಾಡ್ಬೋದು ಅಂತ ಹೇಳ್ತಾರೆ. ಏನು ಸಬ್ಸ್ಕ್ರೈಬ್ ಆಗಿರೋರು 1 ಮಿಲಿಯನು 1K ಆದವರು ಏನೋ ಹೇಳ್ತಾರೆ ಗುರು. ಆದರೆ ಪಡೋ ಕಷ್ಟ ನಮ್ಗೆ ಗೊತ್ತಿರುತ್ತೆ ಗುರು, ಎಷ್ಟು ಒಂದು ಕ್ಯಾಮ್ರಾ ಹುಡುಕಿದೆ ಗುರು, ಒಂದು ಕ್ಯಾಮ್ರಾನೂ ಸಿಗಲಿಲ್ಲ. ಚೋರ್ ಬಜಾರಿಗೆ ಹೋದೆ, ಬೇಡಪ್ಪ ಸವಾಸ, ಯಾರೋ ಕದ್ದಿರೋದು ಮಾಲ್ ನಾವು ಇಟ್ಕೊಂಡು ಮತ್ತು ಅವ್ನು ನೋಡಿ ಬೇಡ ಬೇಡ ಅಂತ ಸೀದಾ ಬಂದ್ವಿ. ಆ್ಯಂಡ್ ಹೋಗಲಿ ಸಾಯಲಿಕ್ಕೆ ನಾ ಇದೇ ಫೋನಲ್ಲಿ ಮಾಡಬೇಕಂತ ಅಂದ್ಕೊಂಡೆ. ನೋಡೋಣ ಎಷ್ಟು ಆಗುತ್ತಂತ ಸಬ್ಸ್ಕ್ರೈಬು. ಆ್ಯಂಡ್ ವೀಡಿಯೋ ತುಂಬ ಎಷ್ಟೋ ಎಷ್ಟೋ ದಿನ ಮಾಡಿದೆ ಗುರು, 3 ವರ್ಷ ಮಾಡಿದ್ದೀನಿ ಒಂದು ಚಾನಲಲ್ಲಿ. ಆ ಚಾನಲ್ ಗ್ರೋ ಆಗ್ತಿಲ್ಲ. ಲೈವ್ ಡೈಲಿ ಬಿಡ್ತಾಯಿದ್ದೀನಿ, ನಿನ್ನೆ ಒಂದು ಬಿಡಲಿಲ್ಲ ಅಷ್ಟೇ. 8 ದಿನ ಆಯಿತು. ಎಲ್ಲ ಚಾನಲ್ ಡಿಲೀಟ್ ಮಾಡಿದೆ ಗುರು. ಚಾನಲಲ್ಲ, ವೀಡಿಯೋ ಶಾರ್ಟು ಏನೇ ಒಂದು ಬಿಡೋದೆ ಎಲ್ಲ ವೀಡಿಯೋ ಶಾರ್ಟ್ ಎಲ್ಲ ಡಿಲೀಟ್ ಮಾಡಿದೆ. ನೋಡ್ತೀನಿ ನಾನು ಸ್ವಲ್ಪ ಒಂದು ದಿನ ಆದಮೇಲೆ ಹೇಳ್ತೀನಿ ಗುರು ಆ ವೀಡಿಯೋ ಚಾನಲ್ ಯಾವ ಥರ ಇದೆ ಅಂತ. ಸ್ವಲ್ಪ ಇರಿ, ಆ ವೀಡಿಯೋ ಆಗ್ತಾಯಿದೆ ಅಂತ ನಾನು ನೋಡ್ತೀನಿ, ಆಗ್ತಾಯಿದೆ. ಆ್ಯಂಡ್ ಏನಂದರೆ ಚಾನಲಲ್ಲಿ ಗ್ರೋನೇ ಆಗ್ತಾಯಿಲ್ಲ, ಸುಮ್ಮನೆ ಮಾಡಿದರು ವೇಸ್ಟ್ ಅಂತ ಅನ್ಕೋಬೋದು. ಬೇರೆಯವರು ಬಂದ್ರೂ ಆಗುತ್ತೆ, ಬೇರೆಯವರು ಬಂದ್ರೂ ಹಾಗೇನೇ ಗೊತ್ತಿಲ್ಲ. ಆದರೆ ನನ್ನ ಚಾನಲಲ್ಲಿ ಯಾವುದೇ ಚಾನಲ್ ಓಪನ್ ಮಾಡಿದರೂ 1K ಆ ಥರ ವ್ಯೂಸ್ ಬರ್ತಾನೇ ಇಲ್ಲ. ಹೋದ ಚಾನಲಲ್ಲಿ ಬಂದಿತ್ತು, ಅದೇನೋ ವೀಡಿಯೋಗೆ ಅದೆಷ್ಟು 2 ವರ್ಷ ಆದಮೇಲೆ, 2 ವರ್ಷ ಹಿಂದೆ ಅದೇನೋ ಹ್ಯಾಕರ್ ಇದು ಫ್ರೀ ಫೈರ್ ಇದು ಮಾಡಿದೆ, ಬಂದಿತ್ತು ಒಂದು. ಆದಮೇಲೆ ಬೇರೆಯವರೊಟ್ಟಿಗೆ ಸ್ವಲ್ಪ ಕ್ಯಾಮ್ರಾ ಕೈ ನೋಡ್ತಾ ಇದೆ ಗುರು, 2 ನಿಮಿಷ ವೀಡಿಯೋ ಆಗ್ತಾಯಿದೆ ಅಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಏನು ಮಾಡಿದರೂ ಲೈವ್ ಸ್ಟ್ರೀಮ್ ಇದಾಗ್ತಾಯಿಲ್ಲ. ಯಾರೇ ಒಬ್ಬರು ನೋಡಿ ನನ್ನ ಚಾನಲ್ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಗುರು, ಒಂದೇ ರಿಕ್ವೆಸ್ಟ್, ಶೇರ್ ಮಾಡಿ ನನ್ನ ವೀಡಿಯೋನ. ಆ್ಯಂಡ್ ವೀಡಿಯೋ ಒಂದು ಸ್ವಲ್ಪ ವೈರಲ್ ಆದರೆ ನೋಡೋಣ. ಆ್ಯಂಡ್ ಡೈಲಿ ವ್ಲಾಗ್ ಬಿಡಲಿಕ್ಕೆ ಶುರು ಮಾಡ್ತೀನಿ. ಆ್ಯಂಡ್ ಫಸ್ಟಿಗೆ ನಾನು ಹೋಮ್ ಟೂರ್ ತೋರಿಸ್ತೀನಿ ಯಾವ ಥರ ಇದೆ ನಮ್ಮ ಮನೆ ಅಂತ. ನಮ್ಮ ಮನೆ ಅಲ್ಲ, ನಮ್ಮ ಮಾವನ ಮನೆ. ನೋಡೋಣ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಆ್ಯಂಡ್ ನಮ್ಮ ರೂಮು ಎಲ್ಲ ಯಾವ ಥರ ಇದೆ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ನೋಡೋಣ ಯಾವ ಥರ ಆಗುತ್ತೆ ಅಂತ ವೀಡಿಯೋ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಲಾಂಗ್, ಒಂದು 3 ನಿಮಿಷ 4 ನಿಮಿಷ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು 8 ದಿನದಲ್ಲಿ ಯಾವ ಥರ ಆಗುತ್ತಂತ ಗೊತ್ತಿಲ್ಲ ವೀಡಿಯೋ. ಡೈಲಿ ವೀಡಿಯೋ ಬಿಡಲಿಕ್ಕೆ ಶುರು ಮಾಡ್ತೀನಿ, ನೋಡೋಣ. ಈ ಥರನೇ ಒಂದು ವೀಡಿಯೋ ಮಾಡಿ ನಿಮಗೆ ಎಂಟರ್ಟೈನ್ಮೆಂಟ್ ಥರ ಏನೋ ವೀಡಿಯೋ ಮಾಡ್ತೀನಿ ನೋಡಿ. ಆದರೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನಮ್ಮ ಚಾನಲ್ ಒಂದು ಸ್ವಲ್ಪ ಗ್ರೋ ಆಗುತ್ತೆ, ಒಂದು ಸ್ವಲ್ಪ ವೀಡಿಯೋ ಬೇರೆ ಬೇರೆ ರೀತಿಯಾಗಿ ಕಾಣಿಸ್ಬೋದು. ಮತ್ತು ಚಾಲೆಂಜ್ ವೀಡಿಯೋ ಆ ಥರ ವೀಡಿಯೋ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ, ಈ ವಿಡಿಯೋ ವೈರಲ್ ಆದರೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ, ನೀವು ಯಾರೇ ಒಬ್ಬರು ಗುರು ಒಂದು ವೀಡಿಯೋನ ಶೇರ್ ಮಾಡಿ ಬೇರೆಯವರಿಗೆ, ಅದೇ ರಿಕ್ವೆಸ್ಟ್ ಗುರು. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಶೇರ್ ಮಾಡಿ ಅಷ್ಟೇ. ವೀಡಿಯೋ ನೋಡಿ, ಸಪೋರ್ಟ್ ಮಾಡ್ರಪ್ಪ. ಹೊಸ ಚಾನಲ್ಗೆ ಎಷ್ಟೋ ಕಷ್ಟಪಟ್ಟಿದ್ದೀನಿ 3 ವರ್ಷ, ಆದರೂ ಹೋಗಲಿ ಇನ್ನೊಂದು ಸಲ ಮಾಡ್ತಾಯಿದ್ದೀನಿ ಈ ಚಾನಲ್ನ. ಚಾನಲ್ ನೇಮು ಚೇಂಜ್ ಮಾಡ್ತಾಯಿದ್ದೀನಿ, ಚಂದು ಆಚಾರ್ಯ ಬ್ಲಾಗ್ ಅಂತ ಚೇಂಜ್ ಮಾಡ್ತಾಯಿದ್ದೀನಿ. ಚಂದ್ರಹಾಸ ಆ ಥರ ಹೆಸರು ಇದೆ, ನೋಡ್ತಾ ಇರ್ಬೋದು. ನೋಡೋಣ, ಈ ಥರ ಚಾನಲ್ ನೇಮು ಚೇಂಜ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ನನ್ನ ಚಾನಲ್ಲು ಎಲ್ಲ ಡಿಲೀಟ್ ಮಾಡಿದ್ದೀನಿ. 1K ಆ ಥರ ಎಲ್ಲ ಸೇರಿಸಿ, ಲೈವು ಶಾರ್ಟ್ ವೀಡಿಯೋ ಎಲ್ಲ ಸೇರಿಸಿ ಗುರು, ವೀಡಿಯೋ ಎಲ್ಲ ಡಿಲೀಟ್ ಮಾಡಿದ್ದೀನಿ. ಆ ವೀಡಿಯೋಗೆ ಒಂದು ಸ್ವಲ್ಪ ಆದರೂ ಸಪೋರ್ಟ್ ಬಂದಿಲ್ಲ, ಬಿಟ್ಬಿಡಿ ಹೋಗೋಣ. ಇದು ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಣ್ಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಒಂದೇ ಒಂದು ರಿಕ್ವೆಸ್ಟ್, ಶೇರ್ ಮಾಡಿ ಅಷ್ಟೇ.